ವಾಪಸ್ ಒಂದು ಕಡೆ ಈ ಎಲ್ಲ ಶಾಸಕರು ಸಚಿವರು ಸಭೆ ನಡೆಸೋ ಪ್ರಯತ್ನ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ DK Shivakumar ತಾನು ಸಿಎಂ ಆಗಬೇಕು ಅನ್ನೋ ಆಸೆಗೆ ಮತ್ತಷ್ಟು ನೀರು ಸುರಿತಾ ಇದ್ದಾರೆ. ಮತ್ತೊಂದು ಕಡೆ ಡಿಕೆಶಿ ರಣತಂತ್ರ ನಡೀತಾ ಇದ್ದು ಪವರ್ ಶೇರಿಂಗ್ ಅಖಾಡಕ್ಕೆ ರೆಡಿ ಆಗ್ತಾ ಇದ್ದಾರಾ ಡಿಕೆಶಿ? ನೀವು ಒಂದು ಕಡೆ ನೋಡ್ತಾ ಇದ್ದೀರಾ, ಇವತ್ತು SC ST ಸಚಿವರು ಸಭೆ ಮಾಡಿದ್ರು. ಮತ್ತೊಂದು ಕಡೆ DK Shivakumar ಗಿರೋ ಆತಂಕ, ಶಾಸಕರ ಬೆಂಬಲ ಇಲ್ಲದೆ ಸಿಎಂ ಆಗೋದಕ್ಕೆ ಸಾಧ್ಯ ಇಲ್ಲ, ನಿರೀಕ್ಷಿತ ಶಾಸಕರ ಬೆಂಬಲ ಇಲ್ಲ. ಹಾಗಾಗಿ ಆ ಶಾಸಕರನ್ನ ಗಳಿಸ್ಕೊಳ್ಳೋದಕ್ಕೆ ಪ್ರತಿನಿತ್ಯ 4ರಿಂದ 5 ಕಾಂಗ್ರೆಸ್ ಶಾಸಕರನ್ನ ಭೇಟಿ ಮಾಡ್ತಾ ಇದ್ದಾರೆ ಡಿಕೆಶಿ. Siddaramaiah ಅವರ ಬಲ ಶಾಸಕರ ಬೆಂಬಲ, ಇದು ಆರಂಭದಲ್ಲೇ, ಸರ್ಕಾರದ ಆರಂಭದಲ್ಲೇ ಎಲ್ಲರಿಗೂ ಗೊತ್ತಾಗಿರುವಂತಹದ್ದು ಅಥವಾ ಮೊದಲೇ ಗೊತ್ತಿರುವ ವಿಷಯ. ಈಗ ಪವರ್ ಶೇರಿಂಗ್ ವಿಷಯ ಬಂದಾಗ Siddaramaiah ಬಣದಿಂದ ಶಾಸಕರ ಬೆಂಬಲ ನಮಗೆ ಜಾಸ್ತಿ ಇದೆ ಅನ್ನೋದು ಮತ್ತೊಂದು ಸಲ ಹೈಕಮಾಂಡ್ ಮುಂದೆ ಬಂದೇ ಬರುತ್ತೆ. ಹಾಗಾಗಿ ಪ್ರತಿನಿತ್ಯ 4-5 ಶಾಸಕರನ್ನ DK Shivakumar ಭೇಟಿ ಆಗ್ತಾ ಇದ್ದಾರೆ. ಶಾಸಕರ ಅಹವಾಲು ಸಮಸ್ಯೆಗಳಿಗೆ DK Shivakumar ಸ್ಪಂದಿಸ್ತಾ ಇದ್ದಾರೆ. ತಮ್ಮ ಜಲಸಂಪನ್ಮೂಲ ಇಲಾಖೆಯಿಂದಲೇ ಶಾಸಕರಿಗೆ ಅನುದಾನಗಳನ್ನ ಕೊಡ್ತಾ ಇದ್ದಾರೆ. ಕೆಲ ಶಾಸಕರಿಗೆ 50 ಕೋಟಿ ರೂಪಾಯಿ ಅನುದಾನ ಘೋಷಣೆ ಮಾಡಿದ್ದಾರೆ DK Shivakumar. ಕರ್ನಾಟಕ ನೀರಾವರಿ ನಿಗಮದ ವ್ಯಾಪ್ತಿಯ ಶಾಸಕರುಗಳ ಜೊತೆ ಸಭೆ ನಡೆಸ್ತಾ ಇದ್ದಾರೆ. ಸುಮಾರು 15 ಮಂದಿ ಕಾಂಗ್ರೆಸ್ ಶಾಸಕರ ಜೊತೆ DK Shivakumar ಈಗಾಗಲೇ ಚರ್ಚೆ ನಡೆಸಿದ್ದು, ಶಾಸಕರ ವಿಶ್ವಾಸ ಗಳಿಸುವ ಪ್ರಯತ್ನಕ್ಕೆ DK Shivakumar ಮುಂದಾಗಿದ್ದಾರೆ. ಅಧಿಕಾರ ಹಂಚಿಕೆ ಬೆಳವಣಿಗೆಗೂ ಮುನ್ನಾನೇ ವಿಶ್ವಾಸ ಗಳಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಎಸ್, ಮತ್ತೊಂದು ಸಲ ಪ್ರಶಾಂತ್ ನಾತು ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಒಂದು ಕಡೆ ಶಾಸಕರೆಲ್ಲರೂ ಒಟ್ಟಾಗಿ ನಿಂತ್ಕೊಳ್ಬೇಕು ಅಂತ ಸಿದ್ದು ಬಣ ಈಗಾಗಲೇ ಸಿದ್ಧತೆಗಳನ್ನ ನಡೆಸ್ತಾ ಇದೆ, ತೆರೆಮರೆಯಲ್ಲಿ ಸರ್ಕಸ್ಗಳು ನಡೀತಾ ಇವೆ. ಮತ್ತೊಂದು ಕಡೆ DK Shivakumar ಗೆ ಇರುವ ಅತಿ ದೊಡ್ಡ ಕೊರತೆ ಅತಿ ಹೆಚ್ಚು ಶಾಸಕರ ಬಲ. ಈಗ ಅದನ್ನ ತನ್ನ ಕಡೆ ಯಾವ ರೀತಿ ಎಳ್ಕೊಳ್ಬೇಕು ಅಂತ ನೀಟಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ ಡಿಕೆಶಿ.
ಮೌನ 2023ರಲ್ಲಿ ಕಾಂಗ್ರೆಸ್ಗೆ ಯಾವಾಗ 135 136 ಸೀಟ್ಗಳು ಬಂದವು, ಶಾಂಗ್ರಿಲಾ ಹೋಟೆಲ್ನಲ್ಲಿ ಹೈಕಮಾಂಡ್ನ ಒಂದು ಮಧ್ಯಸ್ಥಿಕೆಯ ನಂತರ ಶಾಸಕಾಂಗ ಪಕ್ಷದ ಸಭೆ ನಡೀತು. ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಮೊದಲ ದಿನ Siddaramaiah ಹೇಳಿದರು, ಇಲ್ಲ ಶಾಸಕರ ಬೆಂಬಲದೊಂದಿಗೆ ಹೊಸ ಮುಖ್ಯಮಂತ್ರಿ ಆಯ್ಕೆ ಆಗಬೇಕು. DK Shivakumar ಹೇಳಿದರು, ಇಲ್ಲ ಒನ್ ಲೈನ್ ರೆಸಲ್ಯೂಷನ್ ಮಾಡೋಣ, ಹೈಕಮಾಂಡ್ ಹತ್ರ ಹೋಗಲಿ, ಹೈಕಮಾಂಡ್ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತ. ಅದರ ಅರ್ಥ ಸ್ಪಷ್ಟ ಇತ್ತು. 23ರಲ್ಲಿ ಕೂಡ Siddaramaiah ಬಳಿ ಅತಿ ಹೆಚ್ಚು ಶಾಸಕರಿದ್ದರು. ನೀವು 2013ನ್ನು ನೆನಪಿಸ್ಕೊಂಡ್ರೆ ಆಗ ಕೂಡ ಈ ಕ್ವೀನ್ಸ್ ರಸ್ತೆಯ KPCC ಕಚೇರಿಯಲ್ಲಿ ವೋಟಿಂಗ್ ಏನು ನಡೆದಿತ್ತು, ಖರ್ಗೆ ಅವರಿಗೆ ಕಡಿಮೆ ಮತಗಳು ಬಿದ್ದಿದ್ವು, Siddaramaiah ನವ್ರಿಗೆ ಜಾಸ್ತಿ ಬಿದ್ದಿದ್ವು. ಅದಕ್ಕೆ ನಾನಾ ಕಾರಣಗಳಿವೆ. ಕುರುಬ ಸಮುದಾಯದ 8% ವೋಟ್ಗಳ ಮೇಲೆ ಏನೊಂದು Siddaramaiah ನವರ ಪಕ್ಕಡಿದೆ, ಆ ಕಾರಣದಿಂದ ಕೂಡ ಶಾಸಕರು ಹೆಚ್ಚಾನು ಹೆಚ್ಚು ಸಂಖ್ಯೆಯಲ್ಲಿ Siddaramaiah ನವರ ಜೊತೆ ಇರ್ತಾರೆ ಅಂತಕ್ಕಂಥದ್ದು. DK Shivakumar ಗೆ ಶಾಸಕರ ಸಂಖ್ಯೆ ಒಂದು ಚಾಲೆಂಜ್. Siddaramaiah ನವರ ಸ್ಟ್ರೆಂತ್ ಏನು ಅಂತಂದರೆ ಅವ್ರಿಗೆ ಶಾಸಕರ ಬೆಂಬಲ ಇದೆ. DK Shivakumar strength ಏನು ಅಂದರೆ ಅವ್ರಿಗೆ ಹೈಕಮಾಂಡ್ನ ಬೆಂಬಲ ಇದೆ. ಪದೇ ಪದೇ 2-3 ನಿರ್ಧಾರಗಳಲ್ಲಿ ನಾವು ನೋಡಿದ್ವಿ. ಹಾಸನದ ಸಭೆಯ ನಿರ್ಧಾರ ಇರ್ಬೋದು, ಪರಮೇಶ್ವರ್ ಅವರ SC ಶಾಸಕರ ಸಭೆಯ ನಿರ್ಧಾರ ಇರ್ಬೋದು, ಮತ್ತು ಮೊನ್ನೆ ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಕೂಡ ಕ್ಯಾಬಿನೆಟ್ನಲ್ಲಿ ಅದನ್ನು ತರದಂತೆ ಹೈಕಮಾಂಡ್ ಏನು Siddaramaiah ನವರು ಮನವೊಲಿಸ್ತೋ ಆ ನಿರ್ಣಯದಲ್ಲೂ ಕೂಡ DK Shivakumar ಏನು ಹೇಳ್ತಾರೆ ಅನ್ನೋದು ಹೈಕಮಾಂಡ್ ಕೇಳುತ್ತೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ. ಹೀಗಾಗಿ DK Shivakumar on the contrast ಶಾಸಕರ ಬಲವನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. 135ರಲ್ಲಿ ಈಗ ನಾಳೆ JDSನ 12 ಶಾಸಕರನ್ನು ಕರ್ಕೊಂಡ್ಬರ್ಬೇಕು ಅಂತಕ್ಕಂಥದ್ದು DK Shivakumar ಮನಸ್ಸಿನಲ್ಲಿದೆ. ಅದು ಕೂಡ ನಾಳೆ ಪ್ರಸಂಗ ಬಂದಲ್ಲಿ ನನಗೆ ಶಾಸಕರ ಬೆಂಬಲ ಬೇಕು ಅನ್ನುವ ಕಾರಣಕ್ಕೋಸ್ಕರ JDSನ್ನು ಒಡೆಯುವ ಪ್ರಯತ್ನವನ್ನು DK Shivakumar ವರ್ಷಾಂತ್ಯದಲ್ಲಿ ಮಾಡಿದರು. ಅದು ಇನ್ನೂ ಯಶಸ್ವಿ ಆಗಿಲ್ಲ. ಆದರೆ ಕಾಂಗ್ರೆಸ್ನಲ್ಲಿ ಶಾಸಕರ ಹೆಚ್ಚಾನು ಹೆಚ್ಚು ಬೆಂಬಲ, ನೀವು 135 ತಗೊಂಡ್ರೆ 75ರಿಂದ 80 ಶಾಸಕರು Siddaramaiah ಬಳಿ ಇದ್ದಾರೆ. ಅದರಲ್ಲೂ ಕೂಡ ಹೈಕಮಾಂಡ್ ಮೂಡ್ ನೋಡಿಕೊಂಡು ಕಾಂಗ್ರೆಸ್ ಶಾಸಕರು ತೀರ್ಮಾನವನ್ನು ಮಾಡ್ತಾರೆ. ಹೈಕಮಾಂಡ್ DK Shivakumar ಪರ ಆಗಿದ್ದಲ್ಲಿ ಒಂದು 20ರಿಂದ 25 ಶಾಸಕರು DK Shivakumar ಜೊತೆಗೂ ಕೂಡ ಹೋಗ್ಬೋದು.
Okay
ಆದರೆ DK Shivakumar ಈಗಿನಿಂದಲೇ ಶಾಸಕರನ್ನು ಓಲೈಸ್ತಕ್ಕಂಥ, ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾಳೆ ಒಂದು ವೇಳೆ ವೋಟಿಂಗೇ ನಡೆಯುವ ಪರಿಸ್ಥಿತಿ ಬಂದಲ್ಲಿ ಶಾಸಕರು ನನ್ನ ಜೊತೆ ಇರಬೇಕು ಅನ್ನುವ ಕಾರಣಕ್ಕೋಸ್ಕರ ಅದು ಜಲಸಂಪನ್ಮೂಲ ಇಲಾಖೆ ಇರ್ಬೋದು, ಅದು ಬೆಂಗಳೂರಿನ ಅಭಿವೃದ್ಧಿಯ ಇಲಾಖೆ ಇರ್ಬೋದು, ಅವುಗಳ ನೆರವಿನೊಂದಿಗೆ ಶಾಸಕರನ್ನು ರೀಚ್ ಔಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು DK Shivakumar ಮಾಡ್ತಾ ಇದ್ದಾರೆ.
okay right Prashant. ಎಸ್, ವಾಪಸ್ ಬರ್ತೀನಿ ಪ್ರಶಾಂತ್.
ಭಾವನಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.